ನಾನು ಓದ್ತಾ ಇದ್ದೀನಿ.
ಅಲ್ಲ, ನೀವು ಓದ್ಕೊಂತ ನಾವು ಬಂದಿದ್ದು, ನಮ್ಗೆ ಮರ್ಯಾದೆ ಕೊಡಿ ಫಸ್ಟ್.
ಅದಕ್ಕೆ ಕೂತ್ಕೊಂಡಿರೋದು ಸಾರ್ವಜನಿಕರಾಗಿಲ್ಲ, ಸಾರ್ವಜನಿಕರಾಗಿಲ್ಲ ಕರ್ಕೊಳ್ಳಿ.
ಸಾರ್ವಜನಿಕರಿಗೆ ಮರ್ಯಾದೆ ಕೊಡಿ. ಮೇಡಮ್, ಸಾರ್ವಜನಿಕ ನಮ್ಮ ತೆರಿಗೆ ಹಣದಿಂದಾನೆ ಬರೋದು. ಯಾರು ನಿಮ್ ಸಂಬಳ ಕೊಡಲ್ಲ.
ಆಯ್ತಪ್ಪ, ನಿನ್ ತೆರಿಗೆ ಕೆಲಸನೇ ಮಾಡ್ತಾ ಇದ್ದೀನಿ.
ಅದು ಮಾಡಿ. ನಮ್ದು ಯಾಕೆ ಕೊಟ್ಟಿಲ್ಲ ನೀವು?
ಏನ್ ನಾನು ಕೆಲಸ ಮಾಡ್ತಾ ಕೂತಿಲ್ಲ.
ನಮ್ಗೆ ಯಾಕೆ ಕೊಡ್ಲಿಲ್ಲ ನೀವು?
ಏನ್ ನಿಮ್ಗೆ ಯಾಕೆ ಬಂದ್ರ?
ಹಾಕಿರೋ ಆಟೆ ಇದು.
ಮಾತಾಡಿ ಫೋನಲ್ಲಿ.
ಯಾವಾಗ ಎಷ್ಟು ದಿನ ಬೇಕು ನಿಮ್ಗೆ ಕೊಡೋದಕ್ಕೆ?
ಅದ್ ಕೊಡೋದಕ್ಕೆ ನೆಕ್ಸ್ಟ್ ಇರ್ಲಿ.
ಏನು ಕೊಡ ಮೇಡಮ್, ಅದಕ್ಕೆ ಬೇಕು ಅಂತ ಬಂದಿರೋದು, ಅದಕ್ಕೆ ನಾವು ಬಂದಿರೋದು.
ಇವತ್ತಿಲ್ಲಿ ಏನ್ ಮಾತಾಡ್ತಿದ್ದೀರಾ ಅದನ್ನ ಮಾತಾಡಿ.
ಅದಕ್ಕೆ ಬಂದಾಗ ನೀವು ಮಕ ಫೇಸ್ ಟು ಫೇಸ್ ಮಾತಾಡೋದು ಕಲ್ತ್ಕೊಳ್ಳಿ.
ಬನ್ನಿ. ಫೋನಲ್ಲಿ ಹಾಕೊಟ್ಬಿಟ್ಟು
ಏನ್ ಫೇಸ್ ಟು ಫೇಸ್? ನೀವು ಹಿಂಗ್ ತಿರ್ಕೊಂಡು ಮಾತಾಡೋದಲ್ಲ, ನೀವು ತಿರ್ಕೊಂಡು ಮಾತಾಡೋದು ಸರಿಯಲ್ಲ.
ಫೋನಲ್ಲಿ ನಾನು ಮಾತಾಡಲ್ಲ ಅಂದ್ರೆ ನೋಡಿ, ನೀವ್ ಈಗ ಕೂತಿರೋದೇ ಸರಿ ಇಲ್ಲ.
ನಾನು ಕರೆಕ್ಟಾಗಿ ಕೂತಿದ್ದೀನಿ.
ಅಲ್ಲಿ ಕೂತ್ಕೊಳ್ಳಿ ಫಸ್ಟು.
ನಾನು ನೀವು ಕೂತಿದ್ರೆ ಹಿಂಗ್ ನೀವು ಕೂತಿರೋದು ತೋರಿಸ್ತಾ ಇದ್ದೀನಿ ನಾನು ಅಷ್ಟೇ.
ಈಗ ಅದನ್ನೇ ನೀವು ಫಸ್ಟ್ ಕೂತ್ಕೊಳ್ಳೋದ್ ಕಲ್ತ್ಕೊಳ್ರಿ.
ನೀವು ಕೂತಿರೋದು ನಾನು ತೋರಿಸ್ತಾ ಇದ್ದೀನಿ. ನಾನು ಡೀಸೆಂಟ್ ಆಗಿ ಕೂತಿದ್ದೀನಿ.
ನಾನು ಆಫೀಸ್ ವರ್ಕ್ ಮಾಡ್ತಾ ಇದ್ದೀನಿ, ನಾನು ಡೀಸೆಂಟ್ ಆಗಿ ಕೂತಿರೋದು.
ನಾನೇನು ನೀವು ಡೀಸೆಂಟ್ ಆಗಿ ಕೂತಿಲ್ಲ.
ನಿಮಗ್ ಬೇಕಾದ್ರೆ ಕುತ್ಕೊಳ್ಳೋ ಅವಶ್ಯಕತೆ ನಮ್ಗಿಲ್ಲ.
ಯಾಕೆ ನೀವು ನಾವು ಸಿನ್ಸಿಯರ್ ಆಗಿ ಕೂರ್ಬೇಕಂತ ಕಾನೂನು ಇಲ್ವಾ?
ಏನ್ನ ನೀವೆಲ್ಲ ನಿಲ್ತೀರಲ್ಲ.
ನಿಮ್ಗೆ ಏನ್ ಕೊಟ್ಟಿ? ನಿಮ್ಗೆ ಐಡೆಂಟಿ ಕಾರ್ಡ್ ಹಾಕಿ ಪದನಾಮ ಇಲ್ಲಿ ಐಡೆಂಟಿ ಕಾರ್ಡ್ ಹಾಕಿದ್ದೀರಾ?
ಏನ್ ನೀವ್ ಯಾರಪ್ಪ?
ಏ, ನಾನ್ ಸಾರ್ವಜನಿಕ, ನಾನ್ ಸಾರ್ವಜನಿಕ ಮೇಡಮ್.
ನಾನು ಅಧಿಕಾರಿ ಅಂತಾನೆ ಬಂದಿದ್ದೀರ.
ನಾನು ಐಡೆಂಟಿ ಕಾರ್ಡ್ ಅಂತ ಕೇಳಿದ್ರ ಬಂದ್ಬಿಟ್ಟು ನೀವೇನು ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ನೀವು ಕೊಟ್ಟಿದ್ರೆ ಮರ್ಯಾದೆ?
ಹೊರಗಡೆ ಯಾರು ಹೊರಗಡೆ ಹೋಗೋರ್ ಕೂತಿಲ್ಲ ಇಲ್ಲಿ. ನಾನು ಯಾರು ಅಲ್ಲಪ್ಪ, ನನ್ಗೇನಿದೆಯೋ ಅಧಿಕಾರ ಅಷ್ಟನ್ ಮಾತ್ರ ಮಾತಾಡ್ತೀವಿ.
ನೀವು ಹಾಕೊಳ್ಳಿ ಮೇಡಮ್ ಐಡೆಂಟಿ ಕಾರ್ಡು.
ನಾನು ಹಾಕೊಂತೀನಿ ಐಡೆಂಟಿ ಕಾರ್ಡ್ ಹಾಕೊಳ್ಳೋದ್ರ ಬಗ್ಗೆ ಏನ್ರಿ?
ಹಾಕೊಂಬೇಕು, ನಿಮ್ ಕರ್ತವ್ಯ. ಹೌದು, ಹಾಕೊಬೇಕು ನೀವು. ನೀವು KAS ಅಧಿಕಾರಿ ಆದ್ರೆ ನಮ್ಮನ್ನ ಬೆದರ್ಸಕ್ ಬರ್ಬೇಡಿ ನೀವು ದಯವಿಟ್ಟು.
ನೀವು ಅಷ್ಟೇ ಸಾರ್ವಜನಿಕರಾಗಿದ ತಕ್ಷಣ ನೀವು ಬೆದರ್ಸಕ್ ಬರ್ಬೇಡಿ.
ನಾನ್ ಬೆದರಿಸ್ತಾ ಇಲ್ಲ ಮೇಡಮ್. ನಾನ್ ಯಾಕೆ ಬೆದರಿಸ್ಲಿ? ನಾನ್ ಬೆದರ್ಸಕ್ ನಾನು ಯಾರು?
ನಾನು ಯಾಕೆ ಬೆದರ್ಸ್ಲಿ?
ನೀವು ಮಾತಾಡೋ ಮಾತಂಗಿದೆ.
ನೀವು ಮಾತಾಡ್ತಾ ಇರೋದು ಅಷ್ಟು.
ಆಯ್ತು ಮೇಡಮ್, ನೋಡೋಣ, ಜನ ಹೇಳಿ.
ಹೋಗಪ್ಪ, ಹೇಳು ನೋಡ್ತಾ ಏನ್ ಮತ್ತೆ
ಜನ ನೀನ್ ಹೇಳಿ ಹೋಗಿ ಅನ್ನೋದಕ್ಕೆಲ್ಲ ನೀವ್ಯಾರು? ಹೋಗಿ ಅನ್ನೋದಕ್ಕೆ ನೀವ್ಯಾರು? ಹೋಗಿ ಅನ್ನೋದಕ್ಕೆ ನೀವ್ಯಾರು? KAS ಅಧಿಕಾರಿ ಆದ್ರೆ ಹೋಗಿ ಅನ್ನೋದಕ್ಕೆ ನೀವ್ಯಾರು?
ಹೇಳಕ್ ನೀವ್ಯಾರು?
ನೀವ್ಯಾರು ಹೋಗೋ ಅನ್ನೋದಕ್ಕೆ ನೀವ್ಯಾರು?
ಪಬ್ಲಿಕ್ ಹೇಳಕ್ ನೀವ್ಯಾರು?
ನಾನು ಪಬ್ಲಿಕ್, ನಾನ್ ತೆರಿಗೆ ಕಟ್ಟುವ ಮನುಷ್ಯ.
ಹಂಗೆ ಕೂರ್ತಿರೋದು.
ಹಾ, ನೀವೇನು ಹೋಗಿ ಅನ್ನೋದಕ್ಕೆ ನೀವ್ಯಾರು?
ಹೋಗಿ ಅಂತ ನಾನು ಹೇಳಿಲ್ಲ.
ಹಾ, ನೀವು ಹೇಳಿಲ್ವಾ? ನೀವು ವಿಡಿಯೋ ಆಗಿದೆ, ನೀವ್ ಹೇಳಿರೋದು ವಿಡಿಯೋ ಆಗಿದೆ, ವಿಡಿಯೋ ಆಗಿದೆ ಮೇಡಮ್.
ನೋಡಪ್ಪ, ನೀನ್ ವಿಡಿಯೋ ರೀ ವಿಡಿಯೋ ಬೇಡ ಅಂತ ಹೇಳಿಲ್ಲ.
ಹಾ, ಆಗಿದೆ, ವಿಡಿಯೋ ಆಗಿದೆ. ಇಷ್ಟೊತ್ತು ನೋಡಿ ವೀಕ್ಷಕರೇ, ಈ ನಮ್ಮ KRS ಅಧಿಕಾರಿ ಮೇಡಮ್ ಇಷ್ಟೊತ್ತು ಯಾವ ತರ ಇದ್ರು, ಯಾವ ದರ್ಪ ಮಾಡ್ತಾರೆ ನಿಮ್ಗೆಲ್ಲ ಗೊತ್ತಿದೆ.
ನೀವು
ನಾನು ಮಹೇಶ್ ರೆಡ್ಡಿ, ನಿಮ್ಗೆ ಗೊತ್ತಿರೋದ. ನಾನು ಎಲ್ಲರ ಹತ್ರ ಹೆಂಗ್ ಮಾತಾಡ್ತೀನಿ, ನನ್ನ ವಾಯ್ಸ್ ಜೋರ್ ಇರ್ಬೋದು, ಬಟ್ ನಾನು ಯಾವ್ದೋ ಮಾತಲ್ಲಿ ನಿಮ್ಗೆ ವಿಡಿಯೋ ಆಗಿದೆ. ವಿಡಿಯೋದಲ್ಲಿ ಪ್ರತಿ ಒಂದು ವಾಯ್ಸ್ ಕೇಳಿಸಿದೆ. ಆಯಮ್ಮ ಮಾತಾಡಿರೋದು, KAS ಅಧಿಕಾರಿ ಮೇಡಮ್ ಮಾತಾಡಿರೋದು, KAS ಅಧಿಕಾರಿ ಮಾತಾಡಿರೋ ಮೇಡಮ್, ನಾನು KAS ಅಧಿಕಾರಿ ಅಂತ ಹೇಳ್ತಾ ಇರೋದು.
ಆಯಮ್ಮ ನೀಯಮ್ಮ ಅನ್ಬೇಡಿ, ಆಯಮ್ಮ ನೀಯಮ್ಮ ಅನ್ಬೇಡಿ.
KAS ಅಧಿಕಾರಿ ಮೇಡಮ್, KAS ಅಧಿಕಾರಿ ಮಾತಾಡಿರೋ ಮಾತುಗೂ ನೀವು ಕರೆಕ್ಟ್ ಆಗಿ ಮಾತಾಡೋದು ಕಲ್ತ್ಕೊಳ್ಳಿ ಮೇಡಮ್.
ನಮ್ಮ ಎಕ್ಸ್ಪೀರಿಯನ್ಸ್ ಇದೆ, ಅದನ್ನ ಮಾತಾಡಿ. ಅದನ್ನ ಮಾತ್ರ ಮಾತಾಡಿ. ನಾವು ಮಾತಾಡ್ತಾ ಇದ್ದೀವಿ.
ಪಬ್ಲಿಕ್ ನೀವೇನ್ ಹೋಗು ಬಾ ಅನ್ನೋದಕ್ಕೆ ನೀವ್ಯಾರು?
ಅದ್ಯಾಕೆ ಕಿರ್ಚ್ತಾ ಇರೋದು?
ನೀವ್ಯಾಕೆ ಪಬ್ಲಿಕ್ ಹೋಗಿ ಬಾರೋ ಅನ್ನೋದಕ್ಕೆ ನೀವ್ಯಾರು ಮೇಡಮ್?
ಕಿರ್ಚ್ತಾ ಇರೋದು ಯಾಕೆ ಕಿರ್ಚ್ತಾ ಇದ್ದೀರಾ?
ನೀವ್ಯಾರು ಪಬ್ಲಿಕ್ ಹೋಗಿ ಬಾರೋ ಅನ್ನೋದಕ್ಕೆ ಮೇಡಮ್?
ನೀವ್ಯಾರು ನಮ್ಮ ಆಯಮ್ಮ ನೀಯಮ್ಮ ನಾವು ಅಷ್ಟೇ.
ನೀವು ಅಧಿಕಾರಿ ತರ ವ್ಯಾಲ್ಯೂ ಕೊಡಿ. ಆಯ್ತು, ಇದು ನೋಡೋಣ, ನಾವು ಕೊಡೋಣ ಈಗ.
ಹೋಗಿ
ಆರ್ತಿ ಮೇಡಮ್, ಹೋಗಿ ಅನ್ಬೇಡಿ, ನಾವು ಹೋಗ್ತೀವಿ. ನೀವು ಹೋಗಿ ಅನ್ನೋದಕ್ಕೆ ನೀವ್ಯಾರು?
ಬೇಡ, ಕೂತ್ಕೊಳ್ಳಪ್ಪ, ಕೂತ್ಕೊಳ್ರಿ.
ನೀವ್ಯಾರು ಮೇಡಮ್?
ನೋಡಪ್ಪ, ಈಗ ನಂದೇನಿದೆ ನಾನು ಹೇಳಿ.
ಹಾ, ಯೋ ಈಗ ಅನ್ಬೇಡಿ ಮೇಡಮ್, ಮರ್ಯಾದೆ ಮರ್ಯಾದೆ.
5:30ಗೆ ನಾನು
ನೀವು KAS ಅಧಿಕಾರಿ ಆದ್ರೆ ನಿಮ್ಮ ಇದ್ರಲ್ಲಿ ಇಟ್ಕೊಳ್ಳಿ. ಯೋ ಅನ್ನೋದ್ ಬೇಡಿ.
ಮರ್ಯಾದೆ ನಾನು ಮಾತಾಡ್ತಾ ಇಲ್ಲ.
ಯೋ ಅಂತೀರ, ಏನು ಕೆ ಅಂತೀರಾ?
ಜಗಳ ಮಾಡ್ಬೇಕು ಅಂತಾನೆ ಬಂದಿದ್ದೀರಾ?
ಹೌದು, ನೀವು ಜಗಳ ಮಾಡಿದ್ ನಾನಲ್ಲ, ನೀವು ಜಗಳ ಮಾಡಿದ್ದು.
ಜಗಳ ಮಾಡ್ಬೇಕು. ನೀವು ಬಂದ್
ಫೋನ್ ಹೌದು, ನನ್ನ ಹಕ್ಕು ಮೇಡಮ್. ನನ್ನ ನೀವು ಈಗ ಏನಿಂತಿದ್ದು ನೀವು ಏಕೋಚನದಲ್ಲಿ ಮಾತಾಡ್ತೀರಿ. ನೀವು ಏಕೋಚನದಲ್ಲಿ ಮಾತಾಡೋದ ಕೆಲಸ ಏಕೋಚನದಲ್ಲಿ ಆಯ್ತು. ನಾವು ಕೊಡೋ ವಿಡಿಯೋ ಕೊಡೋಣ. ನೋಡಿ ವೀಕ್ಷಕರೇ, ದಯವಿಟ್ಟು ಹೋಗ್ತೀವಿ ನಾವು. ಹೋಗೋದು ಗೊತ್ತಿದೆ. ಹೋಗಿ ಹೋಗಿ ಅನ್ನೋದಕ್ಕೆ ನೀವ್ಯಾರು ಇಲ್ಲ. ಒಂದು RT ಅಧಿಕಾರ, ಒಂದು RT application ಉತ್ತರ ಕೊಡಕ್ ಬಂದಿರೋ ಅಧಿಕಾರಿಗಳು ನೀವೆಲ್ಲ ಒಂದು ಅಧಿಕಾರಿಗಳ. ಏನ್ ಕೊಡೋದು ಗೊತ್ತಿರೋದು. ನೋಡಿ ವೀಕ್ಷಕರೇ, ಈ ದರ್ಪ, ಈ ದೌರ್ಜನ್ಯಗಳಿರೋದಕ್ಕೆ ನೋಡಿ ಆರ್ತಿ ಮೇಡಮ್ ಅವರು ಈ ಮಟ್ಟಕ್ಕೆ, ಆರ್ತಿ ಆನಂದ್ ಮೇಡಮ್ ಅವರು ತುಂಬಾ ಉತ್ತಮ KAS ಅಧಿಕಾರಿ ಆಗ್ಬಿಟ್ರೆ ಇವರು ಇವರಿಂದ ಬರೋದಿಲ್ಲ. ಕರೀರಿ, ಕರೀರಿ, ಮಾಡ್ಕೊಳ್ಳಿ.
ವಿಡಿಯೋ ಮಾಡ್ಕೊಳ್ಳಿ.
ಏನ್.